ಸಂಚಿಕೆ ಶುರುವಿನಲ್ಲಿ ಭಾಗ್ಯ ಅಮ್ಮ ಸುನಂದ ಭಾಗ್ಯನ ಬಾಯಿಗೆ ಬಂದಂಗೆ ಬೈತಾ ಇರ್ತಾಳೆ. ಆ ಕರ್ಮನೆಲ್ಲ ನಾನ್ಯಾಕೆ ಬಾಯಲ್ಲಿ ಹೇಳಿ, ಮೊಬೈಲ್ ಆನ್ ಮಾಡ್ಕೊಂಡು ಅದರಲ್ಲಿ ಬರುತ್ತಿರೋ ನ್ಯೂಸ್ ಅನ್ನು ನೋಡು ಅಂತ ಫೋನ್ ಕಟ್ ಮಾಡ್ತಾರೆ. ಭಾಗ್ಯ ಅಮ್ಮ ಯಾಕೆ ಈ ತರ ಮಾತಾಡ್ತಿದ್ದಾರೆ ಅಂತ ಮೊಬೈಲ್ ಅಲ್ಲಿ ನ್ಯೂಸ್ ಆನ್ ಮಾಡ್ತಾರೆ. ಆಗ ನ್ಯೂಸ್ ಅಲ್ಲಿ ಆದಿ ಮತ್ತು ಭಾಗ್ಯ ಲವಿ ಡವಿ, 10ನೇ ಕ್ಲಾಸ್ ಪಾಸ್ ಆಗಿರೋ ಭಾಗ್ಯಂಗೆ MD seat ಸಿಕ್ಕಿರೋದು ಹೇಗೆ ಅಂತ ಈಗ ಅರ್ಥ ಆಗ್ತಿದೆ. ಕಾಮತ್ ವೆಂಚರ್ ಇಂಡಸ್ಟ್ರಿನ ಸಿಇಒ ಆದ ಆದೀಶ್ವರ್ ಕಾಮತ್ ಅವರೊಂದಿಗೆ ಕೂಡಿ ಬಂದಿದೆ ಕಂಕಣ ಭಾಗ್ಯ. ಒಂದೇ ಕಾರಿನಲ್ಲಿ ಕ್ಲೋಸ್ ಆಗಿ ಹೋಗುತ್ತಿರುವ ಆದೀಶ್ವರ್ ಕಾಮತ್ ಮತ್ತು ಭಾಗ್ಯ ಸೂರ್ಯವಂಶಿ ಅವರು ಅಂತ ಬಾಯಿಗೆ ಬಂದಂತೆ ಬ್ರೇಕಿಂಗ್ ನ್ಯೂಸ್ ಹಾಕ್ತಾ ಇರ್ತಾರೆ. ಕೆಳಗಡೆ ಕೂತುಕೊಂಡಿರುವಂತ ಕಿಶನ್, ಪೂಜಾ, ಕುಸುಮ, ಮಕ್ಕಳು ಎಲ್ಲ ಶಾಕ್ ಇಂದ ಪಟ್ ಅಂತ ಎದ್ದು ನಿಂತ್ಕೋತಾರೆ. ಆಗ ಪೂಜಾ, ಏನಕ್ಕ ಇದೆಲ್ಲ ಅಂದಾಗ, ನನಗೆ ಗೊತ್ತಿಲ್ಲ ಪೂಜಾ, ಯಾಕೆ ಈ ರೀತಿ ತಪ್ಪು ತಪ್ಪಾಗಿ ಪ್ರಚಾರ ಮಾಡ್ತಿದ್ದಾರೆ ಅಂತ ಭಾಗ್ಯ ತುಂಬಾನೇ ಚಿಂತೆ ಮಾಡೋಕೆ ಶುರು ಮಾಡ್ತಾಳೆ. ಆಗ the great Kusumambe, ಅರ್ಥ ಆಯ್ತಾ, ನಾನು ಏನೋ ದೊಡ್ಡದಾಗಿ ತಪ್ಪು ಮಾಡಿದೀನಿ ಅಂತ ಬೈತಾ ಇದ್ರಲ್ಲ, ನಿನ್ನ ಸೊಸೆ ಅಲ್ಲ ಅಲ್ಲ ನಿನ್ನ ಮಗಳು ಮರ್ಯಾದೆನೆಲ್ಲ ಹರಾಜಾಗ್ಬಿಟ್ಲು, ಈಗ್ಲೂ ಅವಳ ಮೇಲೆ ಅದೇ ಅಭಿಪ್ರಾಯ ಇದೆಯೋ? ಆಗ ಕುಸುಮ, ಮುಚ್ಕೊಳ್ಳೋ ಮುಚ್ಕೊಳ್ಳೋ ಮನೆ ಮನೆ ಹಾಳ ಸಾಕು, ನಿನ್ಯಾರೋ ಇಲ್ಲಿ ಕರೆಸಿರೋದು ಇದರ ಬಗ್ಗೆ ಮಾತಾಡು ಅಂತ, ನೀನ್ಯಾರೋ ಈ ವಿಷಯದಲ್ಲೆಲ್ಲ ಮಾತಾಡಕ್ಕೆ ಅಂತ ಕುಸುಮ ರೇಗ್ತಾರೆ. ಆಹಾ ಹಾ, ಮಗನ ಮೇಲೆ ಇಲ್ದಿರೋ ಕಾಳಜಿ ಸೊಸೆ ಮೇಲೆ ಉಕ್ಕಿ ಹರಿತಿದೆ ಅಲ್ವಾ? ಅವಳು ಏನೇ ಮಾಡಿದ್ರು ಸರಿ, ಈಗ ನೋಡು ಈ ಹೇಗೆ ಬ್ರೇಕಿಂಗ್ ನ್ಯೂಸ್ ಆಗಿದ್ದಾಳೆ ಅಂತ. ಈಗ ಬೀದಿಲಿ ಮುಖ ಎತ್ಕೊಂಡು ಓಡಾಡಕ್ಕೆ ಆಗೋದಿಲ್ಲ ಅಂತ ತಾಂಡವ್ ಕಿರುಚಾಡೋಕೆ ಶುರು ಮಾಡ್ತಾರೆ. ಆಗ ಪೂಜಾ, ಬಾವ ಬಾಯಿದೆ ಅಂತ ಬಾಯಿಗೆ ಬಂದಂಗೆ ಮಾತಾಡಬೇಡಿ. ಓ ಸಾರಿ, ನೀವು ಬಾವ ಆಗಿ ಉಳಿದಿಲ್ಲ ಅಲ್ವಾ? ನೀವು ನಮ್ಮ ಅಕ್ಕನ ಬಗ್ಗೆ ಮಾತಾಡೋ ರೈಟ್ಸ್ ಏನಿದೆ? ನಮ್ಮ ಅಕ್ಕ ನಿಮ್ ತರ ಕೈ ಕೊಟ್ಟು ಇನ್ನೊಬ್ಬರ ಜೊತೆ ಹೋಗಿ ಮನೆ ಮರ್ಯಾದೆ ಹೋದ್ರೂ ಪರವಾಗಿಲ್ಲ ಅಂತ ಮದುವೆ ಆಗಿಲ್ಲ. ಅಕ್ಕನ ಬಗ್ಗೆ ಗೊತ್ತಿಲ್ಲದೆ ಇರೋ ಯಾರೋ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಮ್ಮ ಅಕ್ಕ ಏನು ಅಂತ ನಮಗೆ ಗೊತ್ತು, ಹಾಗೆ ನೀವು ಏನು ಅಂತಾನು ಚೆನ್ನಾಗಿ ಗೊತ್ತು. ಅದನ್ನ ಕೇಳಿಸಿಕೊಂಡ ತಾಂಡವ್ಗೆ ತುಂಬಾ ಕೋಪ ಬರುತ್ತಿರುತ್ತೆ. ಆಗ ಭಾಗ್ಯ, ಪೂಜಾ ಸುಮ್ಮನಿರು ಅಂತಾಳೆ. ಇನ್ನೊಂದ್ ಕಡೆ ಆದಿ ಮೊಬೈಲ್ನಲ್ಲಿ ನೋಡ್ಕೊಂಡು ತುಂಬಾನೇ ಚಿಂತೆ ಮಾಡ್ತಿರ್ತಾನೆ. ಆಗ ಶ್ರೇಷ್ಠ, ಆದಿಯವರೇ ಏನಿದೆಲ್ಲ, ನಿಮ್ಮ ಬಗ್ಗೆ ಗಾಸಿಪ್ ಹರಡ್ತಿದೆ ಅನ್ಕೊಂಡೆ, ಬಟ್ ಇದು ಮೀಡಿಯಾದವರಿಗೆ ಹೋಗುತ್ತೆ ಅಂದ್ಕೊಂಡಿರ್ಲಿಲ್ಲ. ನೋಡಿ, ನಾನು ಅದಕ್ಕೆ ಹೇಳಿದ್ದು ಭಾಗ್ಯನಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಅಂತ. ಆದರೆ ನೀವು ಕೇರೆ ಮಾಡದೆ ಎಂಥ ಫಜೀತಿ ತಂದು ಕೊಂಡ್ಬಿಟ್ರಿ. ಇದರಿಂದ ಭಾಗ್ಯ ಮಾನ ಮರ್ಯಾದೆಗೆ ಹೋಯ್ತು, ಹಾಗೆ ನಿಮ್ಮ ಮಾನ ಮರ್ಯಾದೆನೂ ಹೋಯ್ತು. ಟಿವಿಲಿ ಏನೆಲ್ಲ ಸ್ಪ್ರೆಡ್ ಆಗ್ತಿದೆ, ನೀವು ಮತ್ತೆ ಭಾಗ್ಯ ಮದುವೆ ಆಗ್ತೀರಾ ಅಂತ ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಿದ್ದಾರೆ. ಏನು ಆದಿಯವರೇ ಇದೆಲ್ಲ? ಶ್ರೇಷ್ಠ ಬೇಕು ಅಂತಾನೆ ನಾಟಕ ಮಾಡ್ಕೊಂಡು ಕೇಳ್ತಾಳೆ. ಸಾರಿ, ನಿಮಗೆ ಭಾಗ್ಯನಿಂದ ದೂರ ಆಗ್ತೀರಾ ಅನ್ಕೊಂಡೆ, ಬಟ್ ಆಗ್ಲಿಲ್ಲ. ಭಾಗ್ಯ ಹೆಸರು ಜೊತೆಗೆ ನಿಮ್ಮ ಹೆಸರನ್ನು ಸೇರಿಸ್ಕೊಂಡು ಮರ್ಯಾದೆ ತೆಗಿಲೇಬೇಕು. ಈ ಕೆಲಸ ರಿಸ್ಕಿ ಇದೆ, ಬಟ್ ಎಲ್ಲ ಸಮಸ್ಯೆನೂ ಎದುರಿಸ್ತೀನಿ. ಬಟ್ ನೀವು ಇಬ್ಬರು ಜೊತೆಗಿರಬಾರ್ದು ಅಷ್ಟೇ. ನಿಮ್ಮ ಸಪೋರ್ಟ್ ಇಲ್ಲದೆ ಪಾತಾಳಕ್ಕೆ ಕುಸಿಬೇಕು, ನಾನು ಅದನ್ನು ನೋಡಿ ಎಂಜಾಯ್ ಮಾಡಬೇಕು. ಚಾನೆಲ್ಗೆ ಫೋನ್ ಮಾಡಿಬಿಟ್ಟು ನಾನು ಒಂದು ನ್ಯೂಸ್ ಕೊಡ್ತಿದ್ದೀನಿ, ಆದರೆ ಈ ನ್ಯೂಸ್ ಕೊಟ್ಟೆ ಅಂತ ಸ್ಪ್ರೆಡ್ ಆಗಬಾರ್ದು, ನಾನೇ ಕೊಟ್ಟೆ ಅಂತ ಎಲ್ಲೂ ಶೇರ್ ಮಾಡಬಾರ್ದು. ಹಾಗೆ ನಾವು ಒಂದು ಫೋಟೋ ಕೊಡ್ತೀನಿ, ಆ ನ್ಯೂಸ್ನ ಆದಷ್ಟು ಬೇಗ ನ್ಯೂಸ್ಲಿ ಹಾಕಿ ಅಂತ ಶ್ರೇಷ್ಠ ಫೋನ್ ಕಟ್ ಮಾಡ್ತಾಳೆ. ಭಾಗ್ಯ, ವೆಯ್ಟ್ ಅಂಡ್ ವಾಚ್, ತುಂಬಾ ಮೆರಿತಿದ್ಯಾ ಅಲ್ವಾ, ಇವಾಗ ನೋಡ್ತಿರು, ನಾ ಅಂದ್ಕೊಂಡು ನಾ ಕೊಡೋ ಹೊಡೆತದಿಂದ ಹೇಗೆ ತಪ್ಪಿಸ್ಕೊಳ್ತೀಯ ಅಂತ ಶ್ರೇಷ್ಠ ಅನ್ಕೊಂಡು ನಗ್ತಾ ಇರ್ತಾಳೆ. ಹಂಗೆ ಫ್ಲಾಶ್ ಬ್ಯಾಕ್ ಇಂದ ಹೊರಗೆ ಬರ್ತಾಳೆ. ಅಯ್ಯೋ ಆದಿಯವರೇ, ಜನರಿಗೆ ಮುಖ ಹೇಗೆ ತೋರಿಸ್ತೀರೋ ನಿಮ್ಮದು ಬಿಡಿ. ಭಾಗ್ಯ ಪಾಪ ಪಾಪ ಅವರು ಮಾನ ಮರ್ಯಾದೆಗೆ ಅಂಜಿ ಬದುಕೋರು. ಆಫೀಸಲ್ಲಿ ಮಾತಾಡೋದೇ ಸಹಿಸ್ಕೊಳ್ಳೋಕ್ಕಾಗ್ಲಿಲ್ಲ, ಈಗ ಕರ್ನಾಟಕದ ಜನತೆನೇ ಮಾತಾಡುತ್ತೆ. ಏನು ಆದಿಯವರೇ? ಆಗ ಆದಿಗೆ ಫೋನ್ ಬರುತ್ತೆ, ಅದರಲ್ಲಿ ಅಪ್ಪ ಅಂತ ಬರೆದಿರುತ್ತೆ. ಆದಿ ಫೋನ್ ಎತ್ತಿ ಅಪ್ಪ ಅಂತಾರೆ. ಏನೋ ಇದೆಲ್ಲ ವಿಡಿಯೋದಲ್ಲಿ ಯಾಕೋ ಈ ಥರ ಸ್ಪ್ರೆಡ್ ಆಗ್ತಿದೆ, ಅದೇ ನನಗೂ ಗೊತ್ತಾಗ್ತಿಲ್ಲ ಅಪ್ಪ. ಈ ವಿಷಯ ಹೇಗೆ ಸ್ಪ್ರೆಡ್ ಆಯಿತು ಅಂತಾನೆ ಗೊತ್ತಾಗ್ತಿಲ್ಲ, ಮೈಂಡ್ ಬ್ಲ್ಯಾಂಕ್ ಆಗಿದೆ ಅಂತ ಅಂತಾರೆ. ನೋಡು, ನಾವು ಈಗ ತಾಳ್ಮೆಯಿಂದ ಕೆಲಸ ಮಾಡಬೇಕು. ಏನೋ ಅದು ಕಾರ್ಲಿ ಫೋಟೋ ಎಲ್ಲ ಬರ್ತಿದೆ. ಆಗ ಆದಿ, ಅಯ್ಯೋ ಅಪ್ಪ, ನಾ ಹೇಳಿರ್ಲಿಲ್ವಾ ಭಾಗ್ಯ ಅವರು ತಲೆ ಸುತ್ತಿ ಬಿದ್ರು, ನಾನು ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಬಂದೆ ಅಂತ, ಅದೇ ಫುಟೇಜ್ ಅದು. ಅದನ್ನೇ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಭಾಗ್ಯ ನಾನು ಕ್ಲೋಸ್ ಆಗಿದ್ದೀವಿ ಅನ್ನೋ ಹಾಗೆ ಮಾಡಿದ್ದಾರೆ. ಕಾಮತ್ ಇದನ್ನೆಲ್ಲ ಕೇಳಿಸಿಕೊಂಡು, ನೋಡು ನೀನು ಇದನ್ನೆಲ್ಲ ತಲೆ ಕೆಡಿಸ್ಕೋಬೇಡ, ಇದಕ್ಕೆಲ್ಲ ಫುಲ್ ಸ್ಟಾಪ್ ನಾನು ಇಡ್ತೀನಿ ನೋಡು, ಈಗಾಗಲೇ ಇದು ಕರ್ನಾಟಕದಲ್ಲೆಲ್ಲ ಫುಲ್ ಸ್ಪ್ರೆಡ್ ಆಗಿದೆ. ನ್ಯೂಸ್ ಚಾನಲ್ ಅವರು ನಿಮ್ಮನ್ನು ಎಲ್ಲೇ ನೋಡಿದ್ರು ಕ್ವಶನ್ ಕೇಳೋಕೆ ಶುರು ಮಾಡ್ತಾರೆ, ಅದಕ್ಕೆಲ್ಲ ಆನ್ಸರ್ ರೆಡಿ ಮಾಡ್ಕೊಂಡಿರಿ. ಆಗ ಅದೇ ಅಪ್ಪ, ಈ ನ್ಯೂಸ್ ಹೇಗೆ ಸ್ಪ್ರೆಡ್ ಆಯ್ತು, ನನ್ನ ಮತ್ತೆ ಭಾಗ್ಯ ಸಂಬಂಧ ಹಾಳು ಮಾಡೋಕೆ ಬೇಕು ಬೇಕು ಅಂತಾನೆ ಹೀಗೆಲ್ಲ ಮಾಡ್ತಾ ಇದ್ದಾರೆ. ಫೋಟೋ ತೆಗೆದವರು ಯಾರು, ಪ್ರತಿಯೊಂದು ಡೀಟೇಲ್ಸ್ ನಂಗೆ ಬೇಕಪ್ಪ. ಕಾಮತ್ ಅವರು, ಇದರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ, ಇದನ್ನೆಲ್ಲ ನಾನು ಕಂಡಿದ್ದೀನಿ, ಅಲ್ಲಿಂದ ನೀವು ಹೊರಡಿ, ಅಲ್ಲಿರೋದು ನೀವು ಸೇಫ್ ಅಲ್ಲ. ಕಾಮತ್ ಹೇಳಿದಾಗ ಸರಿ ಅಪ್ಪ, ನಾವು ಈಗಲೇ ಅಲ್ಲಿಂದ ಹೊರಡ್ತೀವಿ ಅಂತ ಆದಿ ಫೋನ್ ಕಟ್ ಮಾಡ್ತಾರೆ. ಈ ಕಡೆ ಶ್ರೇಷ್ಠಂಗೆ ಭಯ ಶುರುವಾಗುತ್ತೆ. ಆದಿಯವರೇ, ಅದು ಏನಂದ್ರು ಇದರಿಂದ ಯಾರಿದ್ದಾರೆ ಅಂತ ಡ್ಯಾಡ್ ಕಂಡಿಡಿತಾರಂತೆ, ನನಗೆ ಅವರ ಮೇಲೆ ನಂಬಿಕೆ ಇದೆ, ಮೀಡಿಯಾದವರೆಲ್ಲ ತುಂಬಾನೇ ಕಾಂಟ್ಯಾಕ್ಟ್ ಇದೆ, ಈ ವಿಷಯ ಯಾರು ಕೊಟ್ಟಿದ್ದು ಅಂತ ಅವರು ಕಂಡಿಡ್ದೇ ಹಿಡಿತಾರೆ, ಅವರು ಯಾರು ಅಂತ ಗೊತ್ತಾಗಬೇಕು, ಪ್ರಪಂಚದಲ್ಲಿ ಅವರ ಹೆಸರು ಇದೆ ಅಂತಾನೆ ಅಳಿಸಿ ಹಾಕ್ಬಿಡ್ತೀನಿ. ಆದಿ ತುಂಬಾ ಕೋಪದಿಂದ ಹೇಳಿ ಹೊರಟು ಹೋಗ್ತಾನೆ. ಭಾಗ್ಯ ಕಣ್ಣಲ್ಲಿ ನೀರು ಹೋಗ್ತಾ ಇರುತ್ತೆ. ಭಾಗ್ಯ, ಸಮಾಧಾನ ಮಾಡ್ಕ, ನೀನೇನು ಅಂತ ಎಲ್ರಿಗೂ ಗೊತ್ತು, ಗೊತ್ತಿಲ್ಲದೆ ಇರೋರು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ, ಬೇಕು ಬೇಕು ಅಂತ ಹೀಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಕುಸುಮ ಅವರು ಹೇಳಿದಾಗ ಭಾಗ್ಯ ಯೋಚನೆ ಮಾಡದೆ ಹೇಗಿರಲಿ ಅತ್ತೆ, ಹೀಗೆಲ್ಲ ಬಾಯಿಗೆ ಬಂದವರಿಗೆ ಮಾತಾಡ್ತಾ ಇದ್ದಾರೆ, ಛೇ, ನನ್ನ ಮತ್ತೆ ಆದಿಯವರ ಸಂಬಂಧ ಮಸಿ ಬೆಳೆಯೋ ಕೆಲಸ ಮಾಡ್ತಾರೆ ಅಂತ ನಾನು ಊಹಿಸಿರ್ಲಿಲ್ಲ, ಇದನ್ನೆಲ್ಲ ಹೇಗತ್ತೆ ಸರಿ ಮಾಡೋದು? ಭಾಗ್ಯ ಚಿಂತೆ ಮಾಡ್ತಿರುವಾಗ ಆದಿ ನಾನು ಸರಿ ಮಾಡ್ತೀನಿ ಅಂತ ಹೇಳ್ತಾರೆ. ಎಲ್ಲರೂ ತಿರುಗಿ ನೋಡುವಾಗ ಭಾಗ್ಯ ಅವರೇ, ನಾನು ನಿಮಗೆ ಪ್ರಾಮಿಸ್ ಮಾಡ್ತಿದ್ದೀನಿ, ಇದನ್ನೆಲ್ಲ ನಾನು ಸರಿ ಮಾಡ್ತೀನಿ ಅಂತ, ಇದನ್ನೆಲ್ಲ ಬೇಕು ಬೇಕು ಅಂತಾನೆ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಗೊತ್ತಿಲ್ಲದೆ ಇರೋರೇ ಯಾರೋ ಇದನ್ನೆಲ್ಲ ಮಾಡ್ತಾ ಇದ್ದಾರೆ, ನೀವು ಚಿಂತೆ ಮಾಡಬೇಡಿ, ಯಾರು ಇದನ್ನೆಲ್ಲ ಮಾಡಿದ್ದು ಅಂತ ನಾನು ಕಂಡುಹಿಡಿತೀನಿ, ದಯವಿಟ್ಟು ನೀವು ಚಿಂತೆ ಮಾಡಬೇಡಿ, ಆದರೆ ನಾವು ಈಗ ಹೊರಡಬೇಕು, ಹೊರಗಡೆ ಇರೋದು ಸೇಫ್ ಅಲ್ಲ. ಶ್ರೇಷ್ಠ ತಾಂಡವ್ ಹತ್ತಿರ ಬಂದು ನಿಂತ್ಕೋತಾಳೆ. ತಾಂಡವ್ ಶ್ರೇಷ್ಠ ಮುಖ ನೋಡಿ, ಶ್ರೇಷ್ಠ ಯಾಕಿಷ್ಟು ಗಾಬರಿ ಆಗಿದ್ದೀಯಾ ಅಂತ ಕೇಳ್ತಾನೆ. ಶ್ರೇಷ್ಠ, ಗಾಬರಿನಾ? ಹಾಗೆಲ್ಲ ಏನೂ ಇಲ್ವಲ್ಲ, ನಿಜ ಹೇಳು ಶ್ರೇಷ್ಠ, ಇದರಲ್ಲಿ ನಿನ್ನ ಕೈವಾಡ ಇಲ್ಲ ತಾನೆ?
ಏನಾದರೂ ಇದ್ರೆ ಹೇಳ್ಬಿಡು, ಹಾಗೇನಾದರೂ ಇದ್ರೆ ಹೇಳ್ಬಿಡು, ಆಮೇಲೆ ಇದರಿಂದ ಆಗೋ ದೊಡ್ಡ ಸಮಸ್ಯೆಗೆ ನಾನು ಜವಾಬ್ದಾರನಲ್ಲ ಅಂತ ಹೇಳಿದ್ದು ಕೇಳಿಸ್ಕೊಂಡು ಶ್ರೇಷ್ಠ, ಇವನಿಗೆ ಏನಾದರೂ ನಾನು ಅಂತ ಹೇಳಿದ್ರೆ ಖಂಡಿತ ಕತ್ತು ಹಿಸುಕಿ ಸಾಯಿಸ್ಬಿಡ್ತಾನೆ, ನಾನೇ ಈ ವಿಷಯದ ಹಿಂದಿರೋದು ಅಂತ ಯಾರಿಗೂ ಗೊತ್ತಾಗಬಾರ್ದು ಅಂತ ಶ್ರೇಷ್ಠ ಮನಸ್ಸಲ್ಲಿ ಅನ್ಕೋತಾಳೆ. ಇನ್ನೊಂದು ಕಡೆ ಮೀನಾಕ್ಷಿ ಆ ಕಡೆ ಈ ಕಡೆ ಓಡಾಡ್ತಿರುವಾಗ ಫೋನ್ ರಿಂಗ್ ಆಗುತ್ತೆ. ಅದರಲ್ಲಿ ಸೌಂದರ್ಯ ಅಂತ ಬರೆದಿರೋದು ನೋಡ್ಬಿಟ್ಟು, ಏನಂತ ಉತ್ತರ ಕೊಡ್ಲಪ್ಪ, ನಿನ್ನ ಜೊತೆ ಮದುವೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ, ಮೀಡಿಯಾದವರು ಏನೇನೋ ಹೇಳ್ತಿದ್ದಾರೆ, ಇದನ್ನು ಹೇಗೆ ಸಹ ನಿಲ್ಲಿಸೋದು ಅಂತ ಅರ್ಥ ಆಗ್ತಿಲ್ಲ ಅಂತ ಮೀನಾಕ್ಷಿ ತುಂಬಾನೇ ಚಿಂತೆ ಮಾಡ್ತಿರುವಾಗ ಸೌಂದರ್ಯದು ಪದೇ ಪದೇ ಫೋನ್ ರಿಂಗ್ ಆಗ್ತಿರುತ್ತೆ. ಅದನ್ನು ನೋಡಿ, ಹಲೋ, ಏನಮ್ಮ ಸೌಂದರ್ಯ ಅಂತಾರೆ. ಏನಿದೆಲ್ಲ ನ್ಯೂಸ್ ಚಾನಲಲ್ಲಿ ಆದಿ ಮತ್ತು ಭಾಗ್ಯ ಅವರ ಬಗ್ಗೆ ಏನೇನೋ ಬರ್ತಿದೆ, ಇದೆಲ್ಲ ನಿಜನಾ ಆಂಟಿ? ಅಯ್ಯೋ, ಇದೆಲ್ಲ ಸುಳ್ಳಮ್ಮ, ಯಾರೋ ಬೇಕು ಬೇಕು ಅಂತಾನೆ ಇದನ್ನೆಲ್ಲ ಮಾಡ್ತಿದ್ದಾರೆ. ಆದರೆ ಆಂಟಿ, ನಮ್ಮನೇಲಿ ಎಲ್ಲರೂ ನೋಡ್ತಿದ್ದಾರೆ, ಇದು ಈಗೇನಾದರೂ ನಾನು ಆ ದಿನ ಮದುವೆ ಆಗ್ತೀನಿ ಅಂದರೆ ನಮ್ಮನೇಲಿ ಯಾರೂ ಒಪ್ಪಲ್ಲ, ಅಪ್ಪ ಅಮ್ಮ ಒಪ್ಪಿಲ್ಲ ಅಂದರೆ ಖಂಡಿತ ನಾನು ಮದುವೆ ಆಗೋದಿಲ್ಲ ಅಂತಾರೆ. ಅಯ್ಯೋ, ಹಾಗೆಲ್ಲ ಏನೂ ಇಲ್ಲ, ಇದನ್ನು ಸುಳ್ಳು ಅಂತ ನಾವು ಪ್ರೂವ್ ಮಾಡ್ತೀವಿ. ಭಾಗ್ಯ, ಹಾಗೇನಾದರೂ ನೀನು ಆದಿ ಜೀವನಕ್ಕೆ ಬರೋದಾದರೆ ನನ್ನ ಎದುರಾಕೊಂಡೇ ಬರಬೇಕಾಗುತ್ತೆ. ನಿನ್ನ ತಂಗಿ ಹೇಗೋ ಈ ಮನೆಗೆ ಸೇರ್ಕೊಂಡ್ಬಿಟ್ಲು, ಆದರೆ ನೀನು ನಮ್ಮನೆಗೆ ಬರುವ ಕನಸು ಏನಾದರೂ ಕಂಡಿದ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಮೀನಾಕ್ಷಿ ಕೋಪದಿಂದ ಹೇಳ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.